ಕೂಡ ಮೈಸೂರು ಜಿಲ್ಲೆಯಲ್ಲಿ ಆಗಿರ್ತಕ್ಕಂತಹ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಮಗೆ ಒಂದಷ್ಟು ಮಾಹಿತಿಯನ್ನು ಕೊಡಬೇಕು, ಇದರಲ್ಲಿರೋ ಗೊಂದಲವನ್ನು ನಿವಾರಣೆ ಮಾಡಬೇಕು, ಜನರಿಗೆ ಸರಿಯಾದಂತಹ ನಿಜವಾದಂತಹ ಸತ್ಯವಾದಂತಹ ಮಾಹಿತಿ ಹೋಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾನು ಈಗ ನಮ್ಮ ಮೈಸೂರಿನಲ್ಲಿ ಇವತ್ತು ಪಿ ಎಚ್ ಎಚ್ ಅಂದರೆ ಬಿ ಪಿ ಎಲ್ ಮತ್ತು Antyodaya A A A A A Y ಅಂತ ಹೇಳ್ತೇವೆ. ಆ ಎರಡು ಸೇರಿ ಆರು ಲಕ್ಷದ ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತು ಕಾರ್ಡುಗಳನ್ನು ನಾವು ಈಗಾಗಲೇ ಗುರುತಿಸಿ ಈ ಫಲಾನುಭವಿಗಳಿಗೆ ನಾವು ಉಚಿತವಾದಂಥ ಪಡಿತರವನ್ನು ನೀಡ್ತಾ ಇದ್ದೀವಿ.
ಆರು ಲಕ್ಷದ ತೊಂಬತ್ತು ಸಾವಿರದ.
ಆರು ಲಕ್ಷದ ತೊಂಬತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತು. ಇದರಲ್ಲಿ ನಾ ಈ ಒಂದು ಪ್ರಕ್ರಿಯೆ ಏನು, ಇದು ಕೇಂದ್ರ ಸರ್ಕಾರದ ಒಂದು ಕ್ರಮದಂತೆ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಕೇಂದ್ರ ಸರ್ಕಾರದ ನಾಮ್ಸ್ ಪ್ರಕಾರ ಇವತ್ತು ನಮಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ರು. ಏನಂತಂದರೆ ಪರಿಷ್ಕರಣೆ ಆಗಬೇಕು, ಯಾರು ಟ್ಯಾಕ್ಸ್ ಪೇಯರ್ಸು, ಯಾರು ಆದಾಯವನ್ನು ಹೆಚ್ಚು ತಗೊಳ್ತಾ ಇದ್ದಾರೆ, ಯಾರು ಅಧಿಕಾರಿಗಳಿರ್ತಾರೆ ಅಂಥವ್ರು ಯಾರಾದರೂ ಅವರ ಕುಟುಂಬದವರು ಕೂಡ ಏನಾದರೂ ಈ ಒಂದು ಬಿ ಪಿ ಎಲ್ ಕಾರ್ಡ್ ಅಥವಾ ಪಡಿತರ ಚೀಟಿಯನ್ನು ಪಡ್ಕೊಳ್ತಾ ಇದ್ರೆ ಅದನ್ನು ಪರಿಷ್ಕರಣೆ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಸರ್ಕಾರ ಈಗಾಗಲೇ ನೀಡಿತ್ತು. ಅದರಂತೆಯೇ ಏನಿದು ಮಾ ನಾಮ್ಸ್ ಯಾವ ಮಾನದಂಡವನ್ನು ಕೊಟ್ಟಿತ್ತು ಸರ್ಕಾರ, ಆ ಮಾನದಂಡದ ರೀತಿಯಲ್ಲೇ ಇವತ್ತು ಒಂದಷ್ಟು ಕಾರ್ಡ್ಗಳು ಪರಿಷ್ಕರಣೆ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಕಾರ್ಡನ್ನು ತೆಗಿಲಾಗಿದೆ ಅಂದರೆ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ಕಾರ್ಡ್ಗಳನ್ನು ತೆಗಿಲಾಗಿದೆ ಇಷ್ಟು ಈ ಒಂದು ಪ್ರಕ್ರಿಯೆಯಲ್ಲಿ. ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ, ಅದರಲ್ಲಿ ನಾವೀಗಾಗಲೇ ಎಚ್ ಡಿ ಕೋಟೆಯಲ್ಲಿ ಟೋಟಲ್ ಅಂದರೆ ಸುಮಾರು ಅರವತ್ನಾಲ್ಕು ಏನು ನಾನು ಹೇಳಿದ್ನಲ್ಲ ಆರು ಲಕ್ಷದ ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತು ಇದರಲ್ಲಿ ನಾವು ತಾಲೂಕುವಾರು ನನ್ನ ಹತ್ರ ಮಾಹಿತಿ ಇದಕ್ಕೂ ಇದೆ, ನಾನು ಕೂಡ ಅದನ್ನು ತಮಗೆ ಕೊಡ್ತೇನೆ. ಎಷ್ಟು ತಾಲೂಕುವಾರು ನಾವು ತೆಗೆದಿದ್ದೇವೆ ಅನ್ನೋ ಮಾಹಿತಿಯನ್ನು ಕೂಡ ನಾನು ಸದ್ಯದಲ್ಲಿ ತಮಗೆ ಕೊಡ್ತೀನಿ. ಇದು ಪ್ರಮುಖವಾದಂತಹ ಒಂದು ವಿಚಾರ. ಇವತ್ತು ನಾನು ನಾನು ಮತ್ತೆ ಮತ್ತೆ ಹೇಳಲಿಕ್ಕೆ ಇಚ್ಛಿಸ್ತೀನಿ, ಈ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂದು ಕಾರ್ಡ್ ಏನು ರದ್ದಾಗಿದೆಯಲ್ಲ ಅದರಲ್ಲೇ ಏನಾದರೂ ಅರ್ಹ ಫಲಾನುಭವಿಗಳು, ಮತ್ತೆ ಮತ್ತೆ ಹೇಳಲಿಕ್ಕೆ ಇಚ್ಛಿಸ್ತೇನೆ ನಾನು ತಮ್ಮ ಮುಖಾಂತರ ಜನರಿಗೆ ಈ ಒಂದು ಸ್ಪಷ್ಟ ಮಾಹಿತಿಯನ್ನು ತಾವು ಕೊಡಬೇಕಾಗಿ, ಏನು ರದ್ದಾಗಿದೆ, ನಮ್ಮ ಕಾರ್ಡ್ ರದ್ದಾಗ್ಬಿಟ್ಟಿದೆ ಅಂತ ಹಲವಾರು ನನಗೂ ಕರೆಗಳು ಬರ್ತಾ ಇದೆ, ಪ್ರಾಧಿಕಾರಕ್ಕೂ ಕೂಡ ಕರೆ ಬರ್ತಾ ಇದೆ. ಜಿಲ್ಲಾ ಪಂಚಾಯತಲ್ಲಿ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಒಂದು ಐದು ಪಂಚ ಗ್ಯಾರಂಟಿಯಲ್ಲಿ ಪ್ರಮುಖವಾದಂಥ annabhagya ಕಾರ್ಯಕ್ರಮದ ಅಧಿಕಾರಿಗಳಿಗೆ ಕೂಡ ಇದು ಬರ್ತದೆ ಕರೆಗಳು, ನಮ್ಮದು ರದ್ದಾಗಿದೆ ಕಾರ್ಡ್ ಅಂತೇಳಿ. ನಾನು ಮತ್ತೆ ಹೇಳಲಿಕ್ಕೆ ಇಚ್ಛಿಸ್ತೇನೆ, ಏನು ರದ್ದಾಗಿದೆ ಈಗ ಈ ಪ್ರಕ್ರಿಯೆಯಲ್ಲಿ ತಾವುಗಳು ನಿಜಕ್ಕೂ ಕೂಡ ಅರ್ಹರಿದ್ದರೆ ಮತ್ತೊಮ್ಮೆ ಬಂದು ಇದರ ಅರ್ಜಿಯನ್ನು ತಾವು ಕೊಡಬೇಕಂತೇಳಿ ನಾನು ಕೇಳ್ಕೊಳ್ತೀನಿ.